ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾ ಇಂದಿನ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಯಾವೆಲ್ಲ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ, ಹಾಗೆ ಈ ವಿಚಾರಗಳು ಜನರಲ್ ಆಗಿರುತ್ತೆ ಸ್ನೇಹಿತರೆ, ಯಾವುದೇ ರೀತಿಯ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಪಟ್ಟಿದ್ದಾಗಿರೋಲ್ಲ. ಅಂದರೆ ಅದನ್ನು ನೀವು ನಿಮ್ಮ ಜೀವನದಲ್ಲಿ ಫೀಲ್ ಮಾಡಿಕೊಂಡ್ರೆ ಖಂಡಿತ ಅದು ಆಗಿರುತ್ತೆ. ಕೆಲವೊಂದು ಸರಿ ಅದು ನಿಮಗೆ ಸಂಬಂಧನೇ ಪಟ್ಟಿಲ್ಲ ಅಂದರೆ ಅದು ಜನರಲ್ ಅದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಅದು ಬೇರೆಯವರಿಗೆ ಆ ವಿಚಾರ ಸಂಬಂಧಪಟ್ಟದ್ದಾಗಿರುತ್ತೆ. ಇಲ್ಲಿ ಎಲ್ಲ ವಿಚಾರಗಳು ಎಲ್ಲರಿಗೂ ಸಂಬಂಧ ಪಡಬೇಕು ಅಂತ ಏನಿಲ್ಲ. ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸ ಇಟ್ಟು ನಡೀತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಾವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಕಣ್ಮುಚ್ಚಿ ಅವರನ್ನು ನೆಂದು ಈ ಸಂದೇಶವನ್ನು ಕೇಳಿದಾಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ಮಾಡಿಕೊಳ್ಳುವ ಅವಕಾಶ ಸಿಗುತ್ತೆ. ಹೀಗೆ ನಡೀತಾ ಇದೆ, ಇದನ್ನು ಈ ರೀತಿಯಾಗಿ ಬದಲಾಯಿಸ್ಕೊಳ್ಬೋದು ಅನ್ನುವ ಐಡಿಯಾ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದನ್ನೇ ದೃಢವಾದ ವಿಶ್ವಾಸದೊಂದಿಗೆ ಒಂದು ಪರಿಹಾರದ ಯಾಚನೆಯನ್ನು ಮಾಡ್ತಾ ಇದ್ದೀವಿ ಇಂಥ ಸಂದರ್ಭದಲ್ಲಿ ಅಂದಾಗ ನಮಗೆ ಈ ರೀತಿ ಸಂದೇಶಗಳ ಮೂಲಕ ಪರಿಹಾರ ಅಂತೂ ಖಂಡಿತ ಸಿಗುತ್ತೆ. ಇದರಿಂದ ನಾವು ಕೆಲವು ವಿಚಾರಗಳಲ್ಲಿ ಎಚ್ಚೆತ್ಕೊಳ್ತೀವಿ, ಹಾಗೆ ಕೆಲವು ವಿಚಾರಗಳನ್ನು ಈ ರೀತಿ ಸರಿಪಡಿಸ್ಕೊಳ್ಬೋದಲ್ಲ ಅನ್ನುವ ಜ್ಞಾನ ಕೂಡ ನಮ್ಮಲ್ಲಿ ಮೂಡುತ್ತೆ. ಹಾಗೆ ಈ ಮಾರ್ಗದರ್ಶನದೊಂದಿಗೆ ನಾವು ಸಾಗಿದರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಬದಲಾವಣೆ ಸಿಗುತ್ತೆ ಅನ್ನುವ ಸಕಾರಾತ್ಮಕ ಆಲೋಚನೆಗಳು ಕೂಡ ಮೂಡಿ ಬರ್ತವೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಈ ಟ್ಯಾರೋ ಕಾರ್ಡ್ ರೀಡಿಂಗ್ ಕೂಡ ಕೆಲವರಿಗೆ ಸಂಬಂಧಪಟ್ಟದ್ದಾಗಿರುತ್ತೆ, ಕೆಲವರಿಗೆ ಕೆಲವು ವಿಚಾರಗಳು ಮಾತ್ರ ಸಂಬಂಧಪಟ್ಟದ್ದಾಗಿರುತ್ತೆ ಸ್ನೇಹಿತರೆ. ಕೆಲವರು ವಿಚಾರದಲ್ಲಿ ಅವು ಸಂಬಂಧಪಟ್ಟಿರೋದಿಲ್ಲ. ಜನರ ವೈಯಕ್ತಿಕವಾಗಿ ನಮಗೆ ಏನಾದರೂ ಹೇಳಬೇಕು ಅಂದಾಗ ನಾವು ವೈಯಕ್ತಿಕವಾಗಿ ರೀಡಿಂಗ್ ಮಾಡ್ತೀವಲ್ವ, ಅದು ಪೂರ್ಣವಾಗಿ ನಿಮಗೆ ಮಾತ್ರ ಸಂಬಂಧಪಟ್ಟದ್ದಾಗಿರುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ನಾನಿನ್ನು ಏನು ಶುರು ಮಾಡಿಲ್ಲ, ನಾನೀಗ ಜನರಲ್ ಆಗಿ ರೀಡಿಂಗನ್ನು ಶುರು ಮಾಡಿದ್ದೀನಿ. ಬಾಬಾ ಇಂದಿನ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಬಾಬಾರವರು ಇಂದಿನ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಯಾರೆಲ್ಲ ಒಂದನೆಯ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡಿದ್ದರೋ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಬದಲಾವಣೆಯಾಗುವ ಸೂಚನೆ ಸಿಗ್ತಾ ಇದೆ. ಆದರೆ ಈ ಸಮಯದಲ್ಲಿ ನೀವು ಬಹಳವಾಗಿ ಸಕಾರಾತ್ಮಕವಾಗಿ ಯೋಚಿಸ್ತಾ ಇದ್ದೀರಾ. ಕೆಲವು ಬಾರಿ ದುರ್ಬಲತೆ ಕಾಡಿದರೂ ಖಿನ್ನತೆ ಬಾಧಿಸಿದರೂ ನಿಮ್ಮನ್ನು ಸಂಭಾಳಿಸುವ ಆತ್ಮವಿಶ್ವಾಸವನ್ನು ಹೊಂದಿದ್ದೀರಾ. ಯಾಕಂದರೆ ನೀವು ಈಗ ಬಾಬಾರವರನ್ನ ಪರಿಪೂರ್ಣವಾಗಿ ನಂಬಲಿಕ್ಕೆ ಶುರು ಮಾಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ನೀವು ಕಾಣ್ತಾ ಇದ್ದೀರಾ. ಅದಕ್ಕೋಸ್ಕರ ನಿಮ್ಮಲ್ಲಿ ಒಂದು ದೃಢವಾದ ಭರವಸೆ ಬಂದಿದೆ. ಆ ಭರವಸೆಯೊಂದಿಗೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಸಾಕ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಹಂತ ಹಂತವಾಗಿ ಆ ಗುರುವಿನ ಮಾರ್ಗದರ್ಶನ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಬೆಳಕಿನ ಕಡೆ ಹೋಗ್ತಾ ಇದ್ದೀರಾ ಅನ್ನುವ ಸಂದೇಶ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಕೆಲವು ಸಂದರ್ಭಗಳಲ್ಲಿ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗದೆ ಒದ್ದಾಡ್ತಾ ಇರ್ತೀರ. ಇಂತಹ ಸಂದರ್ಭದಲ್ಲಿ ಗುರುವಿನ ಪಾದಗಳಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿ ನೋಡ್ತೀರಾ. ಆ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸದ ಒಂದು ಭರವಸೆಯೊಂದಿಗೆ ಮುಂದೆ ಏನು ಮಾಡಬೇಕು ಅನ್ನುವ ಸೂಚನೆ ಯಾರದ್ದೋ ಮೂಲಕ ಇದ್ದಕ್ಕಿದ್ದ ಹಾಗೆ ನಿಮಗೆ ಸಿಗ್ತಾ ಇದೆ ಅಂದರೆ ನಿಮ್ಮ ಭರವಸೆ ಅದು ಅನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಆ ತೀರ್ಮಾನಗಳನ್ನು ತಗೊಂಡಾಗ ನಿಮಗೆ ಖಂಡಿತ ಗೆಲುವು ಸಿಗುತ್ತೆ ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ.
ನಿಮ್ಮನ್ನು ತುಳಿಲಿಕ್ಕೆ ಹಾಗೆ ನೀವು ಯಾವುದೇ ರೀತಿ ಏಳಿಗೆಯನ್ನು ಹೊಂದಬಾರ್ದು, ಗೆಲುವನ್ನು ಪಡ್ಕೊಳ್ಬಾರ್ದು ಅನ್ನುವ ನಿರೀಕ್ಷೆ ಕೂಡ ಕೆಲವರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ನೀವು ತೀರ್ಮಾನ ತಗೊಳ್ಳಿಕ್ಕೆ ಆಗ್ತಾನೆ ಇಲ್ಲ. ಯಾಕಂದರೆ ಅಂತಹ ಕೆಟ್ಟ ದೃಷ್ಟಿ, ನಕಾರಾತ್ಮಕತೆ ಅನ್ನೋದು ನಿಮ್ಮನ್ನು ಕಾಡ್ತಾ ಇರಬೇಕಾದ್ರೆ ಅದರ ಪ್ರಭಾವ ಖಂಡಿತವಾಗಿಯೂ ನಿಮ್ಮ ಮೇಲೆ ಬೀರ್ತಾ ಇರೋದ್ರಿಂದ ನೀವು ಒಂದು ಸರಿಯಾದ ನಿರ್ಧಾರಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಒಂದು ದೃಢವಾದ ವಿಶ್ವಾಸದೊಂದಿಗೆ ಒಂದು ಬಲವಾದ ಹೆಜ್ಜೆ ಇಟ್ಟು ನೀವು ಮುಂದೆ ಸಾಗಿದ್ದಾದರೆ ಖಂಡಿತ ನೀವು ಒಂದು ತಿರುವನ್ನು ಪಡ್ಕೊಳ್ತೀರಾ. ಹಾಗೆ ಅವರನ್ನೆಲ್ಲ ಹಿಂದೆ ಬಿಟ್ಟು ನೀವು ಮುಂದೆ ನಿಮ್ಮ ಲಕ್ಷ್ಯದ ಕಡೆಗೆ ನೀವು ಗಮನ ಕೊಟ್ಟಿದ್ದೇ ಆದರೆ ಖಂಡಿತ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ದೊಡ್ಡ ಸಾಧನೆ ಆಗತ್ತೆ ಎನ್ನುವ ಸೂಚನೆ ಸಿಗ್ತಾ ಇದೆ. ಅದೇ ವಿಚಾರದಲ್ಲಿ ನಿಮಗೆ ಯಾರೋ ಏನೋ ತೊಂದರೆ ಕೊಡ್ತಾ ಇದ್ದಾರೆ, ಅದು ನಿಮಗೆ ತಿಳಿದಿದೆ, ಎದುರಿಗೆ ಕಾಣಿಸ್ತಾ ಇದೆ. ಅದ್ರ ಬಗ್ಗೆನೇ ನೀವು ಸದಾ ಚಿಂತೆ ಮಾಡ್ತಾ ಹೋದರೆ ನಿಮ್ಮ ಜೀವನದಲ್ಲಿ ನೀವು ಏನು ಮಾಡಬೇಕು ಅನ್ನುವ ತೀರ್ಮಾನಗಳನ್ನು ತಗೊಳ್ಳೋಕ್ಕಾಗೋದಿಲ್ಲ. ಹಾಗೆ ಅದರಲ್ಲಿ ಮುಂದುವರಿಯಲಿಕ್ಕೂ ಸಹ ನಿಮ್ಗೆ ಆಗೋದಿಲ್ಲ. ಅಂತಹ ದುರ್ಬಲತೆಗೆ ಜಾರುವ ಸಂಭವವೇ ಹೆಚ್ಚು. ಹಾಗಾಗಿ ಅಂತಹ ದುರ್ಬಲತೆಗೆ ಜಾರದೆ ಮನಸ್ಸಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಕೊಂಡು ಮುಂದೆ ಸಾಗು, ಎಲ್ಲ ಒಳ್ಳೆಯದಾಗತ್ತೆ ಎನ್ನುವ ಸೂಚನೆಯನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಹೊಸ ಶುರುವಾಗಲು ಹೊರಟಿದೆ, ಅಂದರೆ ಒಂದು ಕೆಲಸದ ಆರಂಭ ಆಗಲು ಹೊರಟಿದೆ. ಆ ಕೆಲಸದಲ್ಲಿರುವ ಅಡೆತಡೆಗಳು ಖಂಡಿತ ದೂರ ಆಗತ್ತೆ. ಸಣ್ಣ ಪುಟ್ಟ ಅಡ್ಡಿ ಆತಂಕಗಳು ಆಗ್ತವೆ. ಆ ಕ್ಷಣದಲ್ಲಿ ಧೃತಿಗೆಡದೆ ಮುಂದೆ ಸಾಗಿ ಎಲ್ಲವೂ ಒಳ್ಳೆಯದಾಗತ್ತೆ ಎನ್ನುವ ಸೂಚನೆ ಕೂಡ ಕೊಡ್ತಾ ಇದ್ದಾರೆ. ಜೀವನದಲ್ಲಿ ಏನು ಮಾಡಬೇಕು, ಯಾರು ಹೇಗೆ, ನಿಮ್ಮ ಗುರಿಯ ಲಕ್ಷ್ಯವೇನು, ಅಲ್ಲಿಯವರೆಗೂ ಹೇಗೆ ಸಾಗಬೇಕು, ಎಲ್ಲದರ ಅರಿವು ಕೆಲವೊಂದು ಸಾರಿ ನಿಮಗೆ ಎಲ್ಲದರ ಅರಿವು ತನ್ನಿಂದ ತಾನೇ ಮೂಡ್ತಾ ಹೋಗುತ್ತೆ. ಯಾಕಂದರೆ ನೀವು ಬಾಬಾರವರ ಶರಣದಲ್ಲಿ ನಿಮ್ಮನ್ನು ಶರಣಾಗಿಸಿದ್ದೀರ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿಮಗೆ ದಾರಿ ತೋರಿಸ್ತವೆ ಎನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಭರವಸೆ ಬಾಬಾನೇ ನೀಡ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ಸಿಗ್ತಾ ಇದೆ. ಸಮಯದಲ್ಲಿ ನಿಮ್ಮಲ್ಲಿ ಬಹಳವಾದ ಸಕಾರಾತ್ಮಕ ಊರ್ಜೆಗಳಿವೆ. ಅದರ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಭರವಸೆಯೊಂದಿಗೆ ಹೆಜ್ಜೆಯನ್ನು ಇಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮಗೆ ಕೆಲವರ ಸಹಾಯ ಕೂಡ ಸಹಾಯ ಸಿಗುತ್ತೆ, ಹಾಗೆ ಒಂದು ಒಳ್ಳೆಯ ಪ್ರೇರಣೆ ಕೂಡ ಸಿಗುತ್ತೆ ಎನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ಯಾರು ಎಷ್ಟೇ ನಿಮ್ಮ ಬಗ್ಗೆ ಕೆಟ್ಟದನ್ನು ಮಾಡಬೇಕು ಅಂತ ಹೇಳಿ ಬಯಸಿದರೂ ಕೂಡ ನಿಮಗೆ ಬಾಬಾರವರ ಆಶೀರ್ವಾದ ಇರೋದ್ರಿಂದ ನೀವು ಆ ಗುರಿಯನ್ನು ತಲುಪ್ತೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಯಾರೋ ನಿಮ್ಮನ್ನು ಹಿಂದೆ ಹಾಕಿ ಮುಂದೆ ಹೋಗಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದಾರೆ, ಮುಂದೆನೂ ಕೂಡ ಹೋಗಿದ್ದಾರೆ, ಆದರೆ ಅವರು ಅಲ್ಲಿ ವೇಟಿಂಗಲ್ಲಿದ್ದಾರೆ. ನಿಮಗೆ ಆ ಸ್ಥಾನ ಸಿಗುತ್ತೆ ಅನ್ನುವ, ನೀವೇ ಆಯ್ಕೆ ಆಗ್ತೀರಾ ಅನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಅವ್ರು ಮುಂದೆ ಹೋಗಿದ್ದಾರೆ ಅನ್ನುವ ಆತಂಕ ಬೇಡ, ನನ್ಗೇನಾಗುತ್ತೋ ಅನ್ನುವ ಚಿಂತೆನೂ ಬೇಡ, ನನ್ನ ಚಿಂತನೆ ಮಾಡು, ಎಲ್ಲ ಸರಿಯಾಗತ್ತೆ ಅನ್ನುವ ಸಂದೇಶ ಕೂಡ ಬಾಬಾ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಇಷ್ಟಪಟ್ಟ ವ್ಯಕ್ತಿಯ ವಿಚಾರದಲ್ಲಿ ನೀವು ಬಾಬಾರವರ ಹತ್ರ ಆ ಪ್ರಾರ್ಥನೆಯ ಮೂಲಕ ಆ ವಿಚಾರವನ್ನು ಸಲ್ಲಿಸಿದಿರ, ಒಂದು ಸಕಾರಾತ್ಮಕವಾದ ಸ್ಥಿರತೆಯನ್ನು ಹೊಂದಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಆ ಸಂಬಂಧ ಒಂದು ಒಳ್ಳೆಯ ಸಂಬಂಧವಾಗಿ ಬದಲಾಗತ್ತೆ ಎನ್ನುವ ಒಂದು ಸೂಚನೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹೊಸ ಬದುಕು ಶುರುವಾಗುತ್ತೆ ಎನ್ನುವ ಸೂಚನೆಯ ಸಂದೇಶ ಕೂಡ ಬಾಬಾ ಇಲ್ಲಿ ನಿಮಗೆ ನೀಡ್ತಾ ಇದ್ದಾರೆ. ಈಗ ನೀವು ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಮುಂದೆ ಬರುವ ದಿನಗಳಲ್ಲಿ ಒಂದು ಒಳ್ಳೆಯ ಕ್ಲಾರಿಟಿಯನ್ನು ನಿಮಗೆ ತಂದುಕೊಡುತ್ತೆ ಅನ್ನುವ ಸಂದೇಶ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ನಂಬಿ ನಡೆಯುತ್ತಿರುವ ಕೆಲವು ದೇವರುಗಳ ಆಶೀರ್ವಾದ ಕೂಡ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ನೀವು ಒಂದು ಕೆಲಸದ ವಿಚಾರಕ್ಕೆ ಈ ಸಮಯದಲ್ಲಿ ಕೈ ಹಾಕಿದ್ದೀರಾ ಅಂದರೆ ಆ ವಿಚಾರದಲ್ಲಿ ನಿಮಗೆ ವಿರುದ್ಧವಾದ ಕೆಲವು ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ. ಜನರು ಕೆಲವು ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಖಂಡಿತ ಆ ಸಮಯ ಹಾಗೆ ಇರೋದಿಲ್ಲ, ಆ ಸಮಯ ಬದಲಾಗತ್ತೆ ಎನ್ನುವ ಸೂಚನೆ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಧೈರ್ಯವಾಗಿ ಮುಂದೆ ಸಾಗು ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಏನಾಗುತ್ತೋ ಏನೋ ಅನ್ನುವ ಒತ್ತಡಕ್ಕೆ ಜಾರದೆ ಮುಂದುವರಿ ಎನ್ನುವ ಸೂಚನೆ ಇಲ್ಲಿ ಸಿಗ್ತಾ ಇದೆ. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ, ಶ್ರದ್ಧೆಯಿಂದ ಕೂಡಿದ ಆ ಕರ್ಮದ ವ್ಯವಹಾರಕ್ಕೆ ಖಂಡಿತ ಫಲ ಸಿಗುತ್ತೆ. ನಾನೇ ಗೆಲುವನ್ನು ತಂದುಕೊಡ್ತೀನಿ ಎನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಕೆಲವು ಬಾರಿ ನೀವೇನೋ ಒಂದು ದಾರಿಯಲ್ಲಿ ಸಾಗ್ತಾ ಇದ್ದೀರಿ, ಅಂತಹ ಸಮಯದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮವರಿಂದಲೇ ಇಲ್ಲವೇ ನಿಮ್ಮ ನಿರ್ಧಾರಗಳಿಂದ ಏರುಪೇರುಗಳಾಗುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಇಂತಹ ಸಮಯದಲ್ಲಿ ಕುಗ್ಗಬಾರದು ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ಇಂತಹ ಸಮಯದಲ್ಲಿ ದೃಢ ವಿಶ್ವಾಸದೊಂದಿಗೆ ಎದ್ದು ನಿಲ್ಲಬೇಕು. ಮುಂದೆ ದಾರಿ ತಾನಾಗಿಯೇ ಕಾಣಿಸುತ್ತೆ, ಮುಂದೆ ದಾರಿ ತಾನಾಗಿಯೇ ಕಾಣಿಸುತ್ತೆ, ನಾನಿದ್ದೀನಿ ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ. ಸಮಯದಲ್ಲಿ ಕೆಲವು ವಿಚಾರದಲ್ಲಿ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವು ವಿಚಾರ ಸರಿಯಾಗ್ತಾ ಇಲ್ಲ ಅನ್ನುವ ಒತ್ತಡದಿಂದ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಕೂಡಿದೆ. ಆದರೂ ಕೂಡ ಒಂದು ಕ್ಷಣಕಾಲ ನಾನು ಗೆದ್ದೇ ಗೆಲ್ತೀನಿ ಅನ್ನುವ ಆತ್ಮವಿಶ್ವಾಸದೊಂದಿಗೆ ನೀವು ಒಂದು ಒಳ್ಳೆಯ ಸಕಾರಾತ್ಮಕ ಆಲೋಚನೆ ಮಾಡ್ತಾ ಇದ್ದೀರಾ. ಆ ಆಲೋಚನೆಯೇ ನಾನಾಗಿದ್ದೀನಿ, ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತೆ ಅನ್ನುವ ಬಾಬಾ ಸಂದೇಶ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಜೊತೆ ನಾನಿದ್ದೀನಿ, ನಿನ್ನ ಒಳ್ಳೆಯ ನಿರ್ಧಾರಗಳ ಜೊತೆ ನಾನಿದ್ದೀನಿ, ನಿನ್ನ ಒಳ್ಳೆಯ ಸೇವೆ ಕರ್ಮಗಳ ಜೊತೆ ನಾನಿದ್ದೀನಿ. ಹಾಗಾಗಿ ಯಾರು ಎಷ್ಟೇ ಸಮಸ್ಯೆಗಳನ್ನು ಅಡ್ಡಿ ಆತಂಕಗಳನ್ನು ತಂದರೂ ಕೂಡ ನಾನು ಅವೆಲ್ಲವನ್ನ ಮೆಟ್ಟಿ ನಿಂತು ನಿನ್ನನ್ನು ಗೆಲ್ಲಿಸುತ್ತೇನೆ ಅನ್ನುವ ಭರವಸೆಯನ್ನು ಕೂಡ ಇಲ್ಲಿ ಬಾಬಾ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಶ್ರದ್ಧಾ ಸಬೂರಿಯ ಮೂಲಕ ನಿನ್ನ ಮನಸ್ಸಿನಲ್ಲಿ ಒಂದು ಆತ್ಮವಿಶ್ವಾಸವನ್ನು ಹೊಂದು, ಆಗ ನಿನಗೆ ಬೆಳಕಿನ ದಾರಿ ಕಾಣಿಸುತ್ತೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನಿನ್ನ ಮಕ್ಕಳ ವಿಚಾರದ ಬಗ್ಗೆ ಕೊರಗಬೇಡ, ಅವರ ವಿಚಾರವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯಾ ಅಂದರೆ ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡು, ನೀನು ಅವರಿಗೆ ಪ್ರೇರಣೆಯಾಗಿ ನಿಲ್ಲು, ಮುಂದಿನದನ್ನು ನಾನು ನೋಡ್ಕೊಳ್ತೀನಿ ಅನ್ನುವ ಭರವಸೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ಹಣದ ವಿಚಾರದಲ್ಲಿ ನಿನಗೆ ಅನೇಕ ರೀತಿಯ ಸಮಸ್ಯೆಗಳಾಗ್ತಾ ಇದ್ದಾವೆ, ಮುಂದಿನ ದಿನಗಳಲ್ಲಿ ಆ ಸಮಸ್ಯೆಗಳು ಬಗೆಹರಿತವೆ ಎನ್ನುವ ಸೂಚನೆಯ ಸಂದೇಶ ಕೂಡ ಸಿಗ್ತಾ ಇದೆ. ಹಾಗೆ ನಿನಗೆ ಕೆಲವರಿಂದ ಸಹಾಯ ಕೂಡ ಸಿಗುತ್ತೆ, ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಒಂದು ಬದಲಾವಣೆಯನ್ನು ಕಾಣುತ್ತೆ ಎನ್ನುವ ಸಂದೇಶ ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಸಂದೇಶದಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ. ನಾನು ಇದ್ದೀನಿ, ಮುಂದೆ ಸಾಗು, ಎಲ್ಲವೂ ಸರಿಯಾಗುತ್ತೆ ಅನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ನೀವು ತುಂಬ ಗೊಂದಲದಲ್ಲಿದ್ದೀರಾ. ಆ ಗೊಂದಲವನ್ನು ದೂರ ಮಾಡುವ ದಾರಿಗಳು, ಅವಕಾಶಗಳು ಅದೃಷ್ಟದ ರೂಪದಲ್ಲಿ ನಿನ್ನ ಬಳಿಯೇ ಬರ್ತಾ ಇದ್ದಾವೆ ಎನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಕೈಲಾದ ಸೇವೆಯನ್ನು ಮಾಡು, ಅದನ್ನು ಯಾವುದೇ ಕಾರಣಕ್ಕೂ ಮರಿಬೇಡ, ಇದರಿಂದ ನಿನಗೆ ಮುಂದಿನ ದಾರಿ ತೆರೆದುಕೊಳ್ಳುವ ಅವಕಾಶ ಸಿಗುತ್ತೆ ಎನ್ನುವ ಸೂಚನೆ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಆಗಾಗ ನನ್ನ ಭೇಟಿ ಮಾಡು, ಮುಂದಿನ ದಿನಗಳಲ್ಲಿ ನಿನ್ನನ್ನು ನನ್ನ ಶಿರಡಿಗೆ ಕರೆಯಿಸಿಕೊಳ್ಳುವೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಬಾಬಾ ಇವತ್ತು ಟ್ಯಾರೋ ಕಾರ್ಡ್ ಮೂಲಕ ಈ ಸಂದೇಶವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆಲ್ಲ ಬಾಬಾ ಇಲ್ಲಿ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದರೆ, ನೀವು ನನ್ನ ಆಯ್ಕೆ ಆಗಿದ್ದೀರಾ, ನನ್ನ ಇಚ್ಛೆ ಇಲ್ಲದೆ ನೀವು ನನ್ನ ಜೀವನದಲ್ಲಿ ಪ್ರವೇಶ ಮಾಡಿಲ್ಲ. ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೀನಿ ಅಂದರೆ ಒಂದು ಮಹತ್ತರವಾದ ಬದಲಾವಣೆಯ ಉದ್ದೇಶದಿಂದಲೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ನನ್ನಲ್ಲಿ ಸಂಪೂರ್ಣವಾಗಿ ಶರಣಾಗು. ನನ್ನ ಶರಣದಲ್ಲಿ ಅರ್ಪಿಸಿರುವ ಯಾವುದೇ ವಸ್ತುವಾಗಿರ್ಬೋದು, ವಿಚಾರವಾಗಿರ್ಬೋದು, ಅದು ಪ್ರಸಾದವಾಗಿ ಮರಳಿ ನಿನಗೆ ಸಿಗುತ್ತೆ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನನ್ನ ಜೊತೆ ಒಂದು ಸಕಾರಾತ್ಮಕವಾದ ಪಯಣವನ್ನು ಶುರು ಮಾಡಿದ್ದೀಯಾ, ಖಂಡಿತವಾಗಿಯೂ ನೀನು ಭಾಗ್ಯಶಾಲಿಯಾಗಿದ್ದೀಯಾ ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ. ಅದೇ ಶ್ರದ್ಧೆಯ ಜೊತೆ, ಒಂದು ವಿಶ್ವಾಸದ ಜೊತೆ ಪ್ರತಿ ಕ್ಷಣ ನೀನು ಒಂದು ಹೋರಾಟ ಮಾಡು, ಖಂಡಿತವಾಗಿಯೂ ಫಲದ ರೂಪದಲ್ಲಿ ನಿನಗೆ ಎಲ್ಲವನ್ನ ನಾನು ಕರುಣಿಸುತ್ತೇನೆ ಎನ್ನುವ ಸಂದೇಶ ಕೊಡ್ತಾ ಇದ್ದಾರೆ. ನಿನ್ನ ಜೀವನದಲ್ಲಿ ಕೆಲವು ದುಃಖಗಳಿದ್ದಾವೆ, ಇಲ್ಲ ಅಂತಲ್ಲ, ಆದರೆ ಆ ದುಃಖಗಳನ್ನು ಸರಿಪಡಿಸಲು ನಾನು ನಿನಗೆ ಅನೇಕ ರೀತಿಯ ದಾರಿಗಳನ್ನು ತೋರಿಸ್ತಾ ಇದ್ದೀನಿ. ಆ ದಾರಿಗಳಲ್ಲಿ ನೀನು ಒಳ್ಳೆಯ ನಿರ್ಧಾರ ಮಾಡಿ ಸಾಗಿದರೆ ಖಂಡಿತ ಆ ದುಃಖಗಳು ದೂರವಾಗ್ತವೆ ಅನ್ನುವ ಸೂಚನೆ ಕೊಡ್ತಾ ಇದ್ದಾರೆ. ಹಾಗೆ ನಿನಗೆ ಕೆಲವು ವ್ಯಕ್ತಿಗಳಿಂದ ಮೋಸ ಆಗಿದೆ, ಹಾಗೆ ನೋವಾಗಿದೆ. ಆ ನೋವುಗಳಿಗೆ ನೀನು ಪ್ರತೀಕಾರ ತೀರಿಸಿಕೊಳ್ಳುವ ಪ್ರತೀಕಾರ ತೀರಿಸಿಕೊಳ್ಳಲು ಹೋಗಬೇಡ. ನನ್ನ ಪಾದಗಳಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡು, ಆ ವ್ಯಕ್ತಿಯನ್ನಾಗಲಿ ಆ ಮೋಸವನ್ನಾಗಲಿ. ಅದರ ಪ್ರತಿಯಾಗಿ ನಾನು ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಯಶಸ್ಸನ್ನು, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸ್ತೀನಿ. ನನ್ನ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗು, ಆತಂಕ ಬೇಡ. ಈ ಸಮಯದಲ್ಲಿ ಯಾರ ಮೇಲೂ ಹಗೆ ಸಾಧಿಸಬೇಡ, ಯಾರ ವಿರುದ್ಧವಾಗಿಯೂ ಮಾತನಾಡುವ ಪ್ರಯತ್ನ ಮಾಡಬೇಡ, ಮೌನವಾಗಿರು. ಇದುವೇ ನಿನಗೆ ಈ ಸಮಯದಲ್ಲಿ ಒಳಿತು ಎನ್ನುವ ಸೂಚನೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಒಂದು ಹೊಸ ಕೆಲಸದಲ್ಲಿ ನೀವು ಮುಂದುವರಿಬೇಕು ಅಂತೇಳಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಿ, ಆ ಕೆಲಸದಲ್ಲಿ ನಿನಗೆ ಯಶಸ್ಸು ಸಿಗುತ್ತೆ ಎನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ಹಾಗೆ ಕೆಲವು ಅಡ್ಡಿ ಆತಂಕಗಳು ಎದುರಾಗ್ತವೆ, ಆ ಸವಾಲುಗಳನ್ನು ನನ್ನ ನಾಮಸ್ಮರಣೆ ಮಾಡುತ್ತಾ ಎದುರಿಸು, ನಿನಗೆ ಎಲ್ಲದರಲ್ಲೂ ಒಂದು ಒಳ್ಳೆಯ ಪರಿವರ್ತನೆ ಸಿಗುತ್ತೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿರುವ ಕೆಲವು ವ್ಯವಹಾರಗಳು ಬೇಗನೆ ಬಗೆಹರಿತವೆ. ನನಗೆ ನ್ಯಾಯ ಬೇಕು ಬಾಬಾ ಎಂದು ನೀವು ಒಂದು ಮೊರೆಯನ್ನು ಇಟ್ಟಿದ್ದೀರಿ, ಆ ಮೊರೆಗೆ ಖಂಡಿತವಾಗಿಯೂ ಪ್ರತಿಫಲ ಸಿಗತ್ತೆ. ಈಗ ನಿನ್ನ ಶತ್ರುಗಳು ಅವರಾಗಿ ಹಿಂದೆ ಸರೀತಾರೆ, ಇಲ್ಲವೆಂದರೆ ನಾನೇ ಸರಿಸ್ತೀನಿ, ನಿನಗೆ ನ್ಯಾಯವನ್ನು ಕೊಡಿಸ್ತೀನಿ. ಈ ಸಮಯ ನಿನ್ನದಾಗಿದೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನಾನು ಪ್ರಸನ್ನನಾಗಿರುವೆ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ಕೊಡ್ತೀನಿ ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ. ಕೆಲವು ವಿಚಾರಗಳಲ್ಲಿ ನಿನ್ನಿಂದನೂ ಕೂಡ ತಪ್ಪಾಗಿತ್ತು ಕೂಡ, ಕೆಲವು ಸಮಯದಲ್ಲಿ ತಪ್ಪಾದ ನಿರ್ಧಾರಗಳನ್ನು ತಗೊಂಡು ಕೆಲವು ವ್ಯಕ್ತಿಗಳನ್ನು ನಂಬಿ ಮೋಸ ಹೋಗಿದ್ಯಾ, ಅದಕ್ಕೆ ಪ್ರತಿಯಾಗಿ ನೀನು ಇಷ್ಟು ದಿನಗಳ ಸಮಯವನ್ನು ಕೊಡಬೇಕಾಯಿತು ಆ ಕಷ್ಟ ದುಃಖಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ. ಈಗ ಹಾಗಲ್ಲ, ನೀನು ಒಂದು ಒಳ್ಳೆಯ ಶ್ರೇಷ್ಠವಾದ ಮನೋಭಾವವನ್ನು ಹೊಂದಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಇದೀಯಾ, ಅದಕ್ಕೆ ತಕ್ಕ ಹಾಗೆ ನಿನಗೆ ಪ್ರತಿಫಲ ಸಿಗುತ್ತೆ ಎನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಾನೇ ಸ್ವಯಂ ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅಂದಮೇಲೆ ಯಾವುದೇ ರೀತಿ ಆತಂಕ ಪಡಬೇಡ, ಭಯ ಪಡಬೇಡ. ನಾನು ನಿನ್ನ ಕೈಗಳನ್ನು ಹಿಡಿದಿರುವೆ. ನಿನ್ನ ಪ್ರಾರ್ಥನೆಯಂತೆ ಬಾಬಾ ನೀವು ನನ್ನ ಕೈಯನ್ನು ಹಿಡಿದು ನಡೆಸಬೇಕು ಅನ್ನುವ ಪ್ರಾರ್ಥನೆಯಂತೆ ನಾನು ನಿನ್ನ ಕೈಗಳನ್ನು ಹಿಡಿದಿದ್ದೀನಿ. ನನ್ನ ಶರಣದಲ್ಲಿ ಬಂದವ್ರನ್ನ ನಾನು ಎಂದಿಗೂ ಕೈ ಬಿಡಲಾರೆ ಎನ್ನುವ ಸೂಚನೆಯ ಸಂದೇಶ ಕೂಡ ಇಲ್ಲಿ ಬಾಬಾರವರು ಹೇಳ್ತಾ ಇದ್ದಾರೆ. ಹಾಗೆ ನನ್ನ ಹನ್ನೊಂದು ವಚನಗಳಲ್ಲಿ ಭರವಸೆ ಇಟ್ಟಿದ್ದೀಯಾ, ಹನ್ನೊಂದು ವಚನಗಳನ್ನು ನೀನು ಪದೇ ಪದೇ ನೆನಪು ಮಾಡ್ಕೊಳ್ತಾ ಇದೀಯಾ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಮಹತ್ತರ ಬದಲಾವಣೆಯಾಗತ್ತೆ. ನಿನ್ನ ವ್ಯಕ್ತಿತ್ವ ಒಂದು ಗೌರವ ಉನ್ನತವಾದ ಸ್ಥಾನಮಾನವನ್ನು ಪಡ್ಕೊಳ್ಳುತ್ತೆ. ನಿನ್ನ ಜೀವನದಲ್ಲಿ ನೀನು ವಿದೇಶ ಪ್ರವಾಸವನ್ನು ಕೂಡ ಮಾಡ್ತೀಯ. ಇಬ್ಬರ ನಡುವೆ ಒಂದು ಸಂಪರ್ಕ ಉಂಟಾಗಿ ನೀವಿಬ್ಬರೂ ಕೂಡ ಒಂದು ಒಳ್ಳೆಯ ಬಿಸ್ನೆಸ್ಸಲ್ಲಿ ಹೊಂದಾಣಿಕೆಯನ್ನು ಮಾಡಿಕೊಂಡು ಆ ಬಿಸ್ನೆಸ್ನ ಮುಂದುವರಿಸ್ಕೊಂಡು ಹೋಗ್ತೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಕೆಲವು ಪ್ರಯತ್ನದಲ್ಲಿ ಸ್ವಲ್ಪ ತಡವಾಗಿ ಫಲ ಸಿಗುತ್ತೆ ಅನ್ನುವ ನಿರ್ಧಾರವನ್ನು ನೀವೇ ಮಾಡಿಬಿಟ್ಟಿದ್ದೀರಾ, ಅದಕ್ಕೋಸ್ಕರ ಅಲ್ಲಿ ಅಡೆತಡೆ ಉಂಟಾಗ್ತಿದೆ. ವಿಚಾರವನ್ನು ಬಿಟ್ಟು ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗಿದಾಗ ಖಂಡಿತವಾಗಿಯೂ ಆ ವಿಚಾರದಲ್ಲಿರುವ ಅಡೆತಡೆಗಳು ದೂರವಾಗ್ತವೆ ಅನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಬಳಿ ಬಂದು ಕೆಲವರು ಕ್ಷಮೆಯನ್ನು ಯಾಚಿಸ್ತಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಕೆಲವು ವಿಚಾರಗಳು, ಕೆಲವು ವ್ಯಕ್ತಿಗಳು ನಿಮ್ಮ ಮೇಲೆ ವ್ಯತಿರಿಕ್ತ ಪ್ರಭಾವವನ್ನು ಬೀರ್ತಾರೆ. ಇದರಿಂದ ನಿಮಗೆ ಅನೇಕ ರೀತಿಯ ಒತ್ತಡ ಸೃಷ್ಟಿಯಾಗತ್ತೆ. ಈ ಸಮಯದಲ್ಲಿ ಧೃತಿಗೆಡೋದು ಬೇಡ, ಎಲ್ಲವೂ ಸರಿಯಾಗತ್ತೆ, ತಿಳಿಯಾಗತ್ತೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಸ್ವಲ್ಪ ಮನಸ್ಸನ್ನು, ಸ್ವಲ್ಪ ಮನಸ್ಥಿತಿಯನ್ನು ಮೌನಕ್ಕೆ, ಧ್ಯಾನಕ್ಕೆ ಜಾರಿಸಿ, ಆಗ ಒತ್ತಡ ಮುಕ್ತರಾಗ್ತೀರಾ. ನಿಮ್ಮ ಸ್ವ ಪ್ರಯತ್ನದಿಂದ ಗಳಿಸಿದ ಎಲ್ಲ ಸಂಪತ್ತು ನಿಮಗೇ ಸಿಗುತ್ತದೆ. ಯಾವುದೇ ಕಾರಣಕ್ಕೂ ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ, ನಾನು ಬಿಡೋದು ಇಲ್ಲ ಅನ್ನುವ ಸೂಚನೆಯ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಉನ್ನತವಾದ ಸ್ಥಾನ, ಮಾನ, ಗೌರವ, ಸಂಪತ್ತು ಕೂಡ ಸಿಗುತ್ತೆ ಅನ್ನುವ ಸೂಚನೆಯ ಸಂದೇಶ ಕೂಡ ಬರ್ತಾ ಇದೆ. ಕೆಲಸದ ಜಾಗದಲ್ಲಿ ಕೆಲವರು ನಿಮಗೆ ಒತ್ತಡವನ್ನು ಮಾಡ್ತಾ ಇದ್ದಾರೆ, ಆ ಒತ್ತಡ ಕೂಡ ದೂರ ಆಗತ್ತೆ, ನನ್ನ ನಾಮಸ್ಮರಣೆ ಮಾಡು ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಕೆಲವು ಜನರು ನಿಮ್ಮಿಂದ ಏನೂ ಸಾಧ್ಯ ಇಲ್ಲ, ನೀನು ಎಷ್ಟೇ ಪ್ರಯತ್ನ ಪಟ್ಟರು ಯಾವುದೇ ರೀತಿ ನಿನ್ನಿಂದ ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವ ಸಕಾರಾತ್ಮಕ ಪ್ರಭಾವವನ್ನು ಬೀರ್ಲಿಕ್ಕೆ ನಿಮ್ಮ ಹತ್ರ ಬರ್ತಾರೆ. ಅಂತಹವರನ್ನ ನಿಮ್ಮ ಜೀವನದಲ್ಲಿ ಇಟ್ಕೊಳ್ಬೇಡಿ, ಅಂತಹವರನ್ನ ದೂರವೇ ಇಟ್ಬಿಡಿ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ಯಾರನ್ನ ಎಷ್ಟು ನಂಬಬೇಕು, ಎಲ್ಲಿ ಇಡಬೇಕು ಅನ್ನುವ ನಿರ್ಧಾರವನ್ನು ನೀವೇ ಮಾಡಬೇಕು. ನನ್ನ ಲೀಲೆಗಳು ನಿಮ್ಮ ಜೀವನದಲ್ಲಿ ನೋಡಲಿಕ್ಕೆ ಬಹಳವಾಗಿ ಸಿಕ್ಕಿವೆ. ಅದರ ಆಧಾರದ ಮೇಲೆ ತೀರ್ಮಾನವನ್ನು ತಗೊಂಡ್ರೆ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆಯಾಗತ್ತೆ. ಅದಕ್ಕೆ ತಕ್ಕ ಹಾಗೆ ಅದೃಷ್ಟಗಳು ನಿಮಗೆ ಎದುರಾಗ್ತವೆ ಎನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನೀವು ನಂಬಿರುವ ಕುಲದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಹಾಗೆ ಗುರುವಾಗಿರ್ಬೋದು, ಬಾಬಾ ಆಗಿರ್ಬೋದು, ಅವರ ಮಂದಿರಕ್ಕೆ ನೀವು ಆಗಾಗ ಭೇಟಿ ಮಾಡ್ತಾನೆ ಇರಬೇಕು. ಇದರಿಂದ ನಿಮ್ಮ ಮನಸ್ಸಲ್ಲಿ ಒಂದು ಭರವಸೆ ಮೂಡೋದ್ರ ಜೊತೆಗೆ ನಿಮ್ಮ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿ ದೂರವಾಗತ್ತೆ, ಆ ಮಾಯೆಯಿಂದ ನಿಮಗೆ ಸಂರಕ್ಷಣೆ ಸಿಗುತ್ತೆ ಎನ್ನುವ ಸೂಚನೆಯ ಸಂದೇಶ ಕೂಡ ಇವತ್ತು ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಮಹತ್ತರವಾದ ಬದಲಾವಣೆಯ ತಿರುವು ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲೂ ಕೂಡ ಬದಲಾವಣೆ ಆಗ್ತಾ ಇದೆ. ಆರೋಗ್ಯ ಕೂಡ ಸರಿಯಾಗತ್ತೆ, ಯಾವುದೇ ಕಾರಣಕ್ಕೂ ಆತಂಕ ಬೇಡ ಅನ್ನುವ ಸೂಚನೆಯ ಸಂದೇಶ ಸಿಗ್ತಾ ಇದೆ. ಒಂದು ಸಾರಿ ನಿಮ್ಮ ಮೇಲೆ ಭರವಸೆಯ ವಿಶ್ವಾಸವನ್ನು ಇಟ್ಟು ನೀವು ಮುಂದೆ ಸಾಗಿದರೆ ಅಸಾಧ್ಯ ಅನ್ನೋದು ಏನೂ ಇಲ್ಲ, ಎಲ್ಲವೂ ಸಾಧ್ಯ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಹಾಗೆ ನೀವು ಜೀವನದಲ್ಲಿ ತುಂಬ ಶ್ರಮ ಪಡ್ತಾ ಇದ್ದೀರಾ. ಹಾಗೆ ಕೆಲವರು ನಿಮಗೆ ತುಂಬ ಅವಮಾನ ಮಾಡಿದ್ದಾರೆ. ಈಗ ಅವರ ಅವಮಾನಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ಗೆಲುವು ಸಿಗುವ ಸಮಯ ಬಂದಿದೆ ಅನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನೀವು ಸೌಭಾಗ್ಯಶಾಲಿಗಳಾಗಿದ್ದೀರಾ, ಅದಕ್ಕೋಸ್ಕರನೇ ಗುರುವಿನ ಮಾರ್ಗದರ್ಶನ, ರಕ್ಷಣೆ ನಿಮಗೆ ಸಿಗ್ತಾ ಇದೆ ಅನ್ನುವ ಸಂದೇಶ ಸಿಗ್ತಾ ಇದೆ. ಹಾಗೆ ನೀವು ಕೂಡ ನಿಮ್ಮ ವ್ಯಕ್ತಿತ್ವದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ. ಅಂದರೆ ಒಂದು ಪೂಜೆ ಮಾಡೋದಾಗಿರ್ಬೋದು, ವ್ರತ ಮಾಡೋದಾಗಿರ್ಬೋದು, ಉಪವಾಸ ಮಾಡೋದಾಗಿರ್ಬೋದು. ಹಿಂದೆ ನಿಮಗೆ ಈ ವಿಚಾರದಲ್ಲೆಲ್ಲ ನಂಬಿಕೆ ಇರೋದಿಲ್ಲ.
ಯಾಕಂದರೆ ಇಷ್ಟು ಮಾಡಿಬಿಟ್ರೆ ಆಗ್ಬಿಡುತ್ತಾ ಅನ್ನುವ ಸಂದೇಹ ಇತ್ತು. ಆದರೆ ಈಗ ನೀವು ಪರಿಪೂರ್ಣವಾಗಿ ಆ ಗುರುವಿನಲ್ಲಿ ಶರಣಾಗಿದ್ದೀರಾ. ಒಂದು ಒಳ್ಳೆಯ ಭಾವದೊಂದಿಗೆ, ಒಂದು ಸಮರ್ಪಣಾ ಭಾವದೊಂದಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಇದ್ದೀರಾ. ಒಂದು ಹಸುವಿಗೆ ಆಹಾರ ಪದಾರ್ಥಗಳನ್ನು ಕೊಡೋದಾಗಿರ್ಬೋದು, ಇರುವೆಗೆ ಸಕ್ಕರೆ ಕೊಡೋದಾಗಿರ್ಬೋದು, ನಾಯಿಗೆ ಒಂದು ಬಿಸ್ಕೆಟ್ ಹಾಕೋದಾಗಿರ್ಬೋದು, ಪ್ರಕೃತಿಗೆ ಏನಾದರೂ ನಿಮ್ಮಿಂದ ಸಣ್ಣ ಪುಟ್ಟ ಸಹಾಯ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ನೀವು ಬದಲಾಗಿದ್ದೀರಿ. ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಈ ರೀತಿಯ ಪರಿವರ್ತನೆಗಳಾಗಿದ್ದಾವಲ್ವ, ಈ ಪರಿವರ್ತನೆಗಳಿಂದ, ಈ ಒಳ್ಳೆಯ ಶ್ರೇಷ್ಠವಾದ ಗುಣ ಸ್ವಭಾವಗಳಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಉದ್ದೇಶವನ್ನು ಪೂರೈಸ್ಕೊಳ್ತೀರಾ, ಇಚ್ಛೆಯನ್ನು ಪೂರೈಸ್ಕೊಳ್ತೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ಸಿಗ್ತಾ ಇದೆ. ನಿಮ್ಮ ಕರ್ಮಗಳು ಹೇಗಿರ್ತವೋ ಕರ್ಮಕ್ಕೆ ತಕ್ಕ ಹಾಗೆ ಫಲ ನಿರ್ಧಾರವಾಗತ್ತೆ ಎನ್ನುವ ಸೂಚನೆ ಸಂದೇಶ ಕೂಡ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಿನ್ನ ಕರ್ಮಗಳ ಮೇಲೆ ಹೆಚ್ಚಿನ ಗಮನವಿರಬೇಕು, ಒಳ್ಳೆಯ ಉದ್ದೇಶದೊಂದಿಗೆ ಅದು ಸಾಗಬೇಕು ಅನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಯಾರೋ ಏನೋ ಮಾತಾಡ್ತಾರೆ ಅಂತೇಳಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಜೀವನದಲ್ಲಿ ನಿಮ್ಮ ಗುರಿಯ ಬಗ್ಗೆ, ಅಂದರೆ ಒಂದು ಲಕ್ಷ್ಯವನ್ನು ಇಟ್ಕೊಂಡಿದ್ದೀರಲ್ಲ, ನಾನೊಂದು ಮನೆ ಕಟ್ಟಬೇಕು, ಇಲ್ಲ ಒಂದು ಒಳ್ಳೆಯ ಕೆಲಸವನ್ನು ಪಡ್ಕೊಳ್ಬೇಕು, ಇಲ್ಲ ಮದುವೆ ಆಗಬೇಕು, ಈ ರೀತಿಯಾಗಿ ಒಂದು ಆಸೆಯನ್ನು ಇಟ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ತಕ್ಕ ಹಾಗೆ ತಿರುವುಗಳು ಸಿಗ್ತವೆ. ನನ್ನಲ್ಲಿ ದೃಢವಾದ ವಿಶ್ವಾಸ ಇಟ್ಟು ನಿನ್ನಲ್ಲಿ ಒಂದು ಸಂಪೂರ್ಣವಾದ ಆತ್ಮವಿಶ್ವಾಸವನ್ನು ದೃಢವಾಗಿಸಿಕೊಂಡು ಮುಂದೆ ಸಾಗು, ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಇವತ್ತು ಅಲ್ಲಿರುವ ಶ್ರದ್ಧಾ ಸಬೂರಿಯನ್ನು ಎಂದಿಗೂ ಮರೆಯಬೇಡ ಅನ್ನುವ ಚಿನ್ನದಂತ ಸಂದೇಶ ಬರ್ತಾ ಇದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ದೂರವಾಗ್ತವೆ. ನೀನು ಅಂದ್ಕೊಂಡಿರುವ ಕೆಲಸದಲ್ಲಿ ನಿನಗೆ ಜಯ ಸಿಗುತ್ತೆ. ಕೆಲವು ಸಂಬಂಧಗಳು ಕೂಡ ಸರಿಯಾಗ್ತವೆ. ನಿನ್ನನ್ನು ಯಾರೆಲ್ಲ ನಂಬ್ತಾ ಇಲ್ಲಲ್ಲ ಅವರೇ ನಿನ್ನ ಬಳಿ ಬಂದು ಕ್ಷಮೆಯನ್ನು ಯಾಚಿಸಿ ನನ್ನದು ತಪ್ಪಾಯಿತು ಅಂತ ಹೇಳಿ ಕೇಳುವ ಕ್ಷಣ ಬರುತ್ತೆ. ನಿನ್ನ ಸಾಧನೆ ಕಂಡು ಅವರು ಕೂಡ ಮೆಚ್ಚುತ್ತಾರೆ ಸಂದೇಶ ಬರ್ತಾ ಇದೆ. ಹಾಗೂ ಕೆಲವು ವಿಚಾರಗಳಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಮೋಸ ಹೋಗಿದ್ದೀರಾ, ಅದಕ್ಕೆ ನಿಮ್ಮ ನಿರ್ಧಾರಗಳೇ ಕಾರಣ ಅನ್ನುವ ಸೂಚನೆ ಸಿಗ್ತಾ ಇದೆ. ಯಾಕಂದರೆ ನಾನು ಬೇಗನೆ ಏನಾದರೂ ಸಾಧನೆ ಮಾಡಬೇಕು ಅನ್ನುವ ಉತ್ಸಾಹದಲ್ಲಿ ನೀವು ಈ ರೀತಿಯಾಗಿ ಸಮಸ್ಯೆಯನ್ನು ಉಂಟು ಮಾಡ್ಕೊಂಡಿದ್ದೀರಾ. ಇದು ತಪ್ಪು ನಿರ್ಧಾರ. ಸ್ವಲ್ಪ ತಡವಾದರೂ ನಿಮಗೆ ಒಳ್ಳೆಯದನ್ನೇ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಹಾಗಾಗಿ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ, ಅದಕ್ಕೆ ತಕ್ಕ ಹಾಗೆ ಫಲಗಳು ಕೂಡ ಸಿದ್ಧವಾಗ್ತವೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಕೆಲವು ವಿಚಾರಗಳು ಹಾಗೆ ನೀವು ಅಂದ್ಕೊಂಡಿರುವ ಕೆಲವು ಕೆಲಸಗಳು ಮುಂದಿನ ಮೂರು ತಿಂಗಳೊಳಗೆ ಕೈಗೂಡ್ತವೆ ಎನ್ನುವ ಸಂದೇಶ ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನ ಹೊಸ ತಿರುವಿನೊಂದಿಗೆ ಸಾಗ್ತಾ ಇದೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ. ನನ್ನ ಸಹಾಯ, ನನ್ನ ಬೆಂಬಲ, ನನ್ನ ರಕ್ಷಣೆ, ಮಾರ್ಗದರ್ಶನವನ್ನು ನೀನು ಹಂತ ಹಂತವಾಗಿ ಬಯಸ್ತಾ ಇದೀಯಾ ಅಂದರೆ ಅದು ಕಾಲಕ್ಕೆ ತಕ್ಕ ಹಾಗೆ ಸಮಯ ಸಮಯಕ್ಕೆ ನಿನ್ನ ಬಳಿ ತಾನಾಗಿಯೇ ಬರುತ್ತೆ. ಅಲ್ಲಿ ದೃಢ ವಿಶ್ವಾಸವಿಟ್ಟು ನೀನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಿನಗೆ ಅಲ್ಲಿ ಒಳಿತೇ ಆಗುತ್ತೆ, ಎಂದಿಗೂ ಕೆಡುಕಾಗೋದಿಲ್ಲ ಅನ್ನುವ ಸಂದೇಶ ಇವತ್ತು ಬಾಬಾರವರು ಈ ಟ್ಯಾರೋ ಕಾರ್ಡ್ ಮೂಲಕ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ಈ ವಿಚಾರದಲ್ಲಿ ಹಾಗಾಗಿ ನಿಮಗೆ ಇದು ಯಾವುದು ಅನ್ವಯಿಸುತ್ತೋ ಅದನ್ನು ತಗೊಳ್ಳಿ. ಹಾಗೆ ಅನ್ವಯಿಸ್ತಾ ಇರೋದು ಅದು ಇನ್ನೊಬ್ಬರಿಗೆ ಅನ್ವಯಿಸಿರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇದರಲ್ಲಿ ಯಾವ ವಿಚಾರಗಳನ್ನು ತಗೊಂಡ್ರೆ ನನಗೆ ಮುಂದೆ ಒಳ್ಳೆಯದಾಗುತ್ತೆ, ಬಾಬಾ ಈ ರೀತಿ ಸೂಚನೆ ಕೊಟ್ಟಿದ್ದಾರೆ, ಅದರ ಪ್ರಕಾರ ನಾನು ನಡ್ಕೊಳ್ಳೋಣ ಅನ್ನುವ ರೀತಿಯಲ್ಲಿ ನೀವು ಪರಿವರ್ತನೆ ಆದರೆ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಶತ್ರುತ್ವಗಳು ದೂರವಾಗ್ತವೆ. ನಿಮ್ಮ ಜೀವನದಲ್ಲಿ ನೀವೇನೆಲ್ಲ ಸಾಧನೆ ಮಾಡಬೇಕು ಅಂತಿದ್ದೀರಲ್ಲ, ಆ ಸಾಧನೆಗೆ ಒಂದು ಒಳ್ಳೆಯ ದಾರಿ ಸಿಗುತ್ತೆ, ಅವಕಾಶ ಸಿಗುತ್ತೆ ಅನ್ನುವ ಸೂಚನೆಯ ಸಂದೇಶವಾಗಿರುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.